ನಮಸ್ಕಾರ ದೇವ್ರ, ನಾನು ನಿಮ್ಮ ರೋಹಿತ. ಇವತ್ತು ಬೆಳವಿ ಗ್ರಾಮದಾಗ ರೀ ನಾಲ್ಕನೇ ದಿನದ ಸಂಬಂಧ ಮಹಾಪ್ರಸಾದ ಇತ್ತು ರೀ. ಇವತ್ತಿನ ಮಹಾಪ್ರಸಾದ ನೀಡಿದಂಥ ಮಹಾದಾನಿಗಳು ನಮ್ಮ ಗ್ರಾಮದ ಹಿರಿಯರ ಹಾಗಂತ ರಮೇಶ್ ಅಣ್ಣ ಕುಲಕರ್ಣಿ ಇವರ ಮನೆಯಾಗ ರೀ ನಾಲ್ಕನೇ ದಿನದ ಪ್ರಸಾದ ಇತ್ತು ನೋಡ್ರಿ. ನಾವು ಪ್ರಸಾದಕ್ಕಂತ ಹೋಗಿದ್ದು ರೀ. ಶಿರಾ, ಅನ್ನ, ಸಾರ, ಅಂಬಲಿ ಅಂತೂ ಇತ್ತು ರೀ. ಫಸ್ಟ್ ಕ್ಲಾಸ್ ಹಂಗೆ ನಾವು ತುಗಾರಿದ್ರಿ. ಅದಕ್ಕಿಂತ ಮೊದಲು ನಾವು ವಿಡಿಯೋಕ್ಕೆ ಬಂದು ರೀ. ಇಲ್ಲಿ ನಮ್ಮ ಊರಾಗ ಇವರೆಲ್ಲ ಊಟಕ್ಕೆ ನೀಡಾಕಂತ ಇವ್ರ ನಮ್ಮ ಊರಿನ ಯುವಕರೆಲ್ಲ ನಿಂತಿರ್ರಿ, ನಮ್ಮ ದೋಸ್ತುಗಳ. ನಾ ಅಂತೂ ಹಂಗೆ ಫೋನ್ ತೊಗೊಂಬನ್ರಿ, ವಿಡಿಯೋ ಮಾಡ್ಬೇಕಂದು ಹಂಗೆ ಊಟ ಮಾಡಿದಾರ್ರಿ ಅವ್ರ. ಅನ್ನ ಸಾರ ಇವರೆಲ್ಲ ನಮ್ಮ ಊರಾಗಿನ ಜನ ಎಲ್ಲ ಇಲ್ಲಿ ಕೂತ ಫಸ್ಟ್ ಕ್ಲಾಸ್ ಶಿರಾ ಅನ್ನ ಸಾರ ತಗೋದಾರ್ರಿ. ಅದಕ್ಕಾಗಿ ನಾ ವಿಡಿಯೋ ಮಾಡಾಕತ್ತ ಫೋನ್ ತೊಗೊಂಬನ್ರಿ. ನೀವು ನಮ್ಮ ಊರ ಜನ ಪ್ರಸಾದ ದೀಪಾವಳಿ ಆದ ನಂತರ 5 ದಿವಸ ದಿನನಿತ್ಯ ಒಂದು ದಿವಸ ಪಾಟೀಲ್ ಬಂಧುಗಳಿಂದ, ಒಂದು ದಿವಸ ನಾಯಕ ಬಂಧುಗಳಿಂದ, ಒಂದು ದಿವಸ ಮಗ್ದುಮ್ ಬಂಧುಗಳಿಂದ, ಒಂದು ದಿವಸ ಎಲ್ಲ ಊರಿನ ರೈತ ಬಾಂಧವರಿಂದ ಮಹಾಪ್ರಸಾದ ಇರ್ತೈತೆ ರೀ. ಲಾಸ್ಟ್ ರೀ ಐದನೇ ದಿನ ನಮ್ಮೂರಿನ ಗ್ರಾಮದ ಹಿರಿಯರ ಆದಂಥ ರಮೇಶ್ ಅಣ್ಣ ಕುಲಕರ್ಣಿ ಇವರ ಮನೆಯಾಗ ರೀ ಮಹಾಪ್ರಸಾದ ಇರ್ತೈತಿ ನೋಡ್ರಿ. ಇಲ್ಲಿ ನಮ್ಮೂರಿನ ಹಿರಿಯರೆಲ್ಲ ಕೂತಾರ್ರಿ. ಇಲ್ಲಿ ನಮ್ಮೂರ ಗುಡ್ದವಾಯಿ ಪಲ್ಲಕ್ಕಿ ಮುಂದ್ರಿ ಇಲ್ಲಿ ರಮೇಶ್ ಅಣ್ಣ ಅವ್ರ ಒಳಗೆ ಬರದಾರ ನೋಡ್ರಿ. ಅವ್ರ ಮನ್ಯಾಗ ರೀ ಇದ ಹೊರಗೆ ಹೋಗಿರ್ರಿ, ಒಳಗೆ ಬಂದಾರ ಅವ್ರ. ಇಲ್ಲಿ ಡೊಳ್ಳ ಮತ್ತು ರೀ ಗಂಟೆ ಬರ್ಸದಾರ್ರಿ ಮತ್ತು ಹಲಿಗ್ಯಾವ್ರ ಅದಾರ್ರಿ. ಹಂಗ ನಾನು ನಿಮಗೆ ತೋರಿಸ್ಬೇಕಂದ ಈಗ ಹೊರಗೆ ತೊಗೊಂಬಂದ್ರಿ ಅದನ್ನ. ಇಲ್ಲಿ ಕೇಮಾಳಿ ನಿಂಗು ಗಂಟಿ ಬರ್ಸದ ನೋಡ್ರಿ. ಇಲ್ಲಿ ಒಂದು ಮದ್ದು ಹಚ್ಚಾರ ನೋಡ್ರಿ, ಹಂಗ ಮದ್ದು ಹಚ್ಚಾರ್ರಿ. ಇಲ್ಲಿ ಕಾಳೆ ಸಿಂಗಿ ಅದ ರೀ. ಇಲ್ಲಿ ನಮ್ಮ ಕೇಮಾಳಿ ನಿಂಗು ಗಂಟಿ ಬರ್ಸದ ರೀ. ಡೊಳ್ಳಿ ಸಿದ್ದಾಪತ ಇಲ್ಲಿ ಇವ್ನ್ ಡೊಳ್ಳು ಬರ್ಸದ ನೋಡ್ರಿ. ನಮ್ಮ ಊರಾಗ ಡೊಳ್ಳ ಬಾರ್ಸೋದಂದ್ರ ಫುಲ್ ಫೇಮಸ್ ರೀ. ಹಿಂಗಾಗಿ ಗುಡ್ದವಾಯಿ ತಾಕ ಯಾವಾಗಲೂ ಡೊಳ್ಳ, ಹಲಿಗಿ, ಗಂಟ್ಯಾರಂತೂ ಕಾಳಿ ಸಿಂಗ್ಯಾರಂತೂ ಕಾಳಿ ತಗೊಂಡ ಇರಬೇಕ್ರಿ. ಯಾಕಂದ್ರ ಆಯಿದ ಅವತಾರ ಫುಲ್ ಭಾಳ ಐತ್ರಿ. ಹಿಂಗಾಗಿ ಡೊಳ್ಳಿ ಸಿದ್ದಾಪ ಅಂತೂ ಫುಲ್ ಭರ್ಜರಿಯಾಗಿ ಡೊಳ್ಳು ಬಾರ್ಸದ ರೀ. ನಾ ಮತ್ತೆ ಈಗ ಅವ್ರ ಮನ್ಯಾಗ ಒಳಗೆ ಹೋಗಿ ನಿಮಗೆಲ್ಲ ತೋರಿಸ್ತಾನೆ ಬರ್ರಿ. ಅಲ್ಲಿ ಊಟ ಮಾಡಾರ್ರಿ. ನಮ್ಮ ಪಲ್ಲಕ್ಕಿ, ಗುಡ್ದವಾಯಿ ಪಲ್ಲಕ್ಕಿ, ಇವ್ರು ಸೇವಾ ಮಾಡೋರು ಇಲ್ಲಿ ದೈನಿ ಕೂತಾರ್ರಿ. ಇಲ್ಲಿ ಪಲ್ಲಕ್ಕಿ, ಗುಡ್ದವಾಯಿ ಪಲ್ಲಕ್ಕಿ ನೋಡ್ರಿ. ಅವ್ರ ಮನೆಯೊಳಗೆ ಗುಡ್ದವಾಯಿ ಕೂತಾಳ್ರಿ. ಭಂಡಾರ ಐತಿ ನೋಡ್ರಿ ಇಲ್ಲಿ. ಅವ್ರ ಫ್ಯಾಮಿಲಿ ಅಂತೂ ಬೆಂಗಳೂರಿಂದ ಆ ಕಡೆ ಈ ಕಡೆ ಅಲ್ಲಿ ಇಲ್ಲಿ ಬೆಳಗಾವ್ದಾಗ ಇದ್ದವರೆಲ್ಲ ಅಂತೂ ಫುಲ್ ಮನೆ ತುಂಬ ಇತ್ತು ಅವ್ರದ. ಎಲ್ಲರೂ ಅಲ್ಲಿ ಇಲ್ಲಿ ಇದ್ದಾರೆಲ್ಲ ಬಂದಿರ್ರಿ. ನಮ್ಮೂರಾಯಿನವ್ರ ಇವ್ರು ಹೊಯ್ಸಳ ಟೀಮ್ದವ್ರ ವಿನಾಯಕ್ ಅಂತ ಚಿಕ್ಕಣಿಗಿ ಇವ್ರು ನೋಡ್ರಿ ಊಟಕ್ಕೆ ನಡೆದಾರ್ರಿ. ಇವ್ರು ಹೊಯ್ಸಳ ಟೀಮ್ದವ್ರ ಊಟ ಮಾಡದಾರ ನೋಡ್ರಿ ಇಲ್ಲಿ.